ಜೋಯಿಡಾ ತಾಲೂಕಿನ ಹುಡಸ ಅರಣ್ಯ ಚೆಕ್ ಪೋಸ್ಟ್ ಹತ್ತಿರ ನಾಡಬಾಂಬು ರೀತಿಯ ಬಾಂಬ್ ಸ್ಫೋಟ. ಜೋಯಿಡಾ ತಾಲೂಕಿನ ಹುಡಸ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ಬಳಿ ನಾಡಬಾಂಬು ರೀತಿಯ ಬಾಂಬು ಪತ್ರಕರ್ತರ ಕಾರಿನಡಿ ಸಿಕ್ಕಿ ಸ್ಫೋಟಗೊಂಡ ಘಟನೆ ಮಂಗಳವಾರ ಬೆಳಿಗ್ಗೆ 11:30 ಗಂಟೆಗೆ ನಡೆದಿದೆ. ನಾಡಬಾಂಬ್ ರೀತಿಯ ಬಾಂಬ್ ಒಂದು ಹುಡಸ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಬಳಿ ಪತ್ರಕರ್ತರಾದ ಸಂದೇಶ್ ದೇಸಾಯಿ, ಹರೀಶ್ ಶ್ರೀನಿವಾಸ್ ಭಟ್ ಹಾಗೂ ಟಿಕೆ ದೇಸಾಯಿ ಇವರು ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಕಾರಿನ ಚಕ್ರದ ಕೆಳಗೆ ಈ ನಾಡಬಾಂಬು ಸಿಕ್ಕಿ ಸ್ಫೋಟಗೊಂಡಿದೆ. ಕಾರು ಆಗಿದ್ದರಿಂದ ಯಾವುದೇ ಹಾನಿಯಾಗಲಿಲ್ಲ. ಆದರೆ ದ್ವಿಚಕ್ರ ವಾಹನ ಅಥವಾ ನಡೆದುಕೊಂಡು ಹೋಗುವಾಗ ಇದು ಸ್ಫೋಟಗೊಂಡಿದ್ದರೆ ಜೀವಕ್ಕೆ ಹಾನಿ ಉಂಟಾಗುವ ಸಂಭವ ಇತ್ತು ಎನ್ನಲಾಗಿದೆ. ಈ ನಾಡಬಾಂಬು ಪ್ರಾಣಿ ಸಾಯಿಸಲು, ಮುಖ್ಯವಾಗಿ ಹಂದಿಗಾಗಿ ಸಾಯಿಸಲು ಬಳಸುತ್ತಾರೆ ಎನ್ನುವ ಮಾತು ಕೇಳಿಬರುತ್ತಿದ್ದು, ಬಹಳಷ್ಟು ನಾಡಬಾಂಬು ತೆಗೆದುಕೊಂಡು ಹೋಗುವಾಗ ಬಿದ್ದಿದೆಯೇ ಅಥವಾ ಉದ್ದೇಶಪೂರ್ವಕವಾಗಿ ಇಡಲಾಗಿದೆಯೇ ಎಂಬುದು ತನಿಖೆಯ ನಂತರ ತಿಳಿದು ಬರಬೇಕಾಗಿದೆ.